ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಹಾಸನ ಹುಡುಗಿ ಚೈತ್ರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನಿವತ್ತು ವಿಡಿಯೋ ಮಾಡ್ತಿರೋ ಕಾರಣ, ಇಂದಿನ ವಿಡಿಯೋದಲ್ಲಿ ನಾನು IBP ಬಗ್ಗೆ ತಿಳಿಸ್ಕೊಟ್ಟಿದ್ದೆ. IBP symptoms ಏನಿರುತ್ತೆ ಆ್ಯಂಡ್ IBP ಬಂದಾಗ ಪಾಪುಗೆ ಏನು ಪ್ರಾಬ್ಲಮ್ ಆಗ್ಬೋದು, ತಾಯಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಆ್ಯಂಡ್ IBPನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ನಾನು ಈ ವಿಡಿಯೋದಲ್ಲಿ low BP ಬಗ್ಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. low BP ಎಷ್ಟಿದ್ರೆ low BP ಅಂತ ಕರೀತಾರೆ ಮೊದಲು ಅದನ್ನು ತಿಳ್ಕೊಬೇಕು ನಾವು. ನಾರ್ಮಲ್ BP ಬಂದುಬಿಟ್ಟು 120/80 ಇದ್ದರೆ ನಾರ್ಮಲ್ BP, ಅದು ನಾರ್ಮಲ್ ಇರುತ್ತೆ. ಆ್ಯಂಡ್ IBP ಬಂದುಬಿಟ್ಟು 140/100 ಇರ್ಬೋದು, 80 ಇರುತ್ತೆ, 150 ಆ ಥರ ಇದ್ರೇ IBP. Low BP ಬಂದುಬಿಟ್ಟು 90/60 ಇದ್ದರೆ low BP, ಅದು 80 ಬಂದ್ರೂ low BP ಆ ಥರ ಆಗುತ್ತೆ. ಇವಾಗ ಏನಕ್ಕೆ low BP ಇರುತ್ತೆ? ಕೆಲವು low BP ಅಂದರೆ ಏನು ಅಂದರೆ, ನಮ್ಮ ದೇಹದಲ್ಲಿ ರಕ್ತದ ಸಪ್ಲೈ ಕಡಿಮೆ ಆದರೆ, ಕೆಲವರಲ್ಲಿ ಬ್ಲಡ್ ಕಡಿಮೆ ಇದ್ರೂ low BP ಅಂತ ಕರೀತಾರೆ. ಅದರ ಸಿಮ್ಟಮ್ಸ್ಗಳನ್ನೇನು ಏನಿರುತ್ತೆ ಅಂತ ನಾನು ಹೇಳ್ತೀನಿ. ಸಿಮ್ಟಮ್ಸ್ ಬಂದ್ಬಿಟ್ಟು ಫಸ್ಟು ತಲೆ ಸುತ್ತೋದಿರ್ಬೋದು, ಕಣ್ಮಂಜಾಗೋದಿರ್ಬೋದು, ಆಮೇಲೆ ಅವ್ರಿಗೆ ಡೀಪ್ ಬ್ರೀತ್ ಮಾಡೋಕ್ಕಾಗಲ್ಲ. ಇವಾಗ ಬೇಗ ಬೇಗ ಉಸಿರಾಡ್ತಿರ್ತಾರೆ, ಡೀಪ್ ಬ್ರೀತ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಉಸಿರಾಡೋಕ್ಕಾಗಲ್ಲ, ಉಸಿರಾಟಕ್ಕೆ ತೊಂದರೆ ಆಗ್ಬೋದು, ಆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಆ್ಯಂಡ್ ಅದರಿಂದ ಮಗುಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಬ್ರೈನ್ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ, ಮಗು ವೆಯ್ಟಲ್ಲಿ ಮಗು ತೂಕ ಕಡಿಮೆ ಆಗ್ಬೋದು, ಆಮೇಲೆ ಉಸಿರಾಟಕ್ಕೆ ಪ್ರಾಬ್ಲಮ್ ಆಗ್ಬೋದು. ಹಾಗೆಯೇ ಇವರೆಲ್ಲಾದರೂ ತಲೆ ಸುತ್ತಿ ಕಣ್ಮಂಜಾಗಿ ಆ ಥರ ಇವರಿಗೆ ಗೊತ್ತಾಗ್ದಲೇ ಬಿದ್ದೋಗ್ಬೋದು, ಆ ಥರ ಪ್ರಾಬ್ಲಮ್ ಆಗೋದು ಕೂಡ ಇದೆ. ಹಾಗೆಯೇ ಮೂರ್ಛೆ ಹೋಗ್ಬೋದು, ಅದು ಇವರು ಡೆಲಿವರಿ ಟೈಮಲ್ಲಿ ಮೂರ್ಛೆ ಹೋಗ್ಬೋದು, ಆ ಥರ ಪ್ರಾಬ್ಲಮ್ಸ್ ಕೂಡ ಆಗುತ್ತೆ. ಹಾಗೆಯೇ ಇವರು ಹೇಗೆ low BPನ ಕಡಿಮೆ ಮಾಡೋದು, ಫುಡ್ ಸ್ಟೈಲ್ ಯಾವ ಥರ ಇರಬೇಕು ಇವ್ರಿಗೆ low BP ಅವರಿಗೆ ಅಂತ ಹೇಳಿಬಿಟ್ರೆ, ಪೋಷಕಾಂಶಗಳಂದರೆ ಕ್ಯಾಲ್ಶಿಯಮ್ ಆಗ್ಬೋದು, ವಿಟಮಿನ್ ಆಗ್ಬೋದು, ಪ್ರೋಟೀನ್ ಜಾಸ್ತಿ ಇರೋದು ತೊಗೋಬೇಕಾಗತ್ತೆ. ಯಾಕೆಂದರೆ ಬ್ಲಡ್ ಜಾಸ್ತಿ, ನಮ್ಮ ದೇಹದಲ್ಲಿ ಜಾಸ್ತಿ ಬ್ಲಡ್ ಉತ್ಪತ್ತಿ ಆದರೆ ಅದೇ ಮಗುಗೆ ಹೋಗುತ್ತೆ ಅಲ್ವಾ. ಇವಾಗ ನಮ್ಮ ದೇಹದಲ್ಲೇ ಜಾಸ್ತಿ ರಕ್ತ ಉತ್ಪತ್ತಿ ಆಗಲಿಲ್ಲ ಅಂದರೆ ಮಗುಗೆ ಏನಾಗುತ್ತೆ, ಅದರಿಂದ ಬ್ರೈನ್ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ, ಪಾಪುಗೆ ರಕ್ತ ಹೋಗಲಿಲ್ಲ, ಮಗು ಕುಂಠಿತ ಆಗುತ್ತೆ ಬೆಳವಣಿಗೆಯಲ್ಲಿ, ಆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಹಾಗೆಯೇ ನಾವು ಈ ಸೊಪ್ಪು ಇರ್ಬೋದು, ತರಕಾರಿ ಇರ್ಬೋದು ಯಥೇಚ್ಛವಾಗಿ ತೊಗೋಬೇಕು. ಹಾಲು, ಇವಾಗ ಹಾಲಿನ ಡೈರಿ ಪದಾರ್ಥಗಳು, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ತೊಗೋಬೋದು. ಹಾಗೆಯೇ ನೀವು low BP ಆಗಿರೋದ್ರಿಂದ ನೀವು ತಿನ್ನೋ ಉಪ್ಪಲ್ಲಿ ಸ್ವಲ್ಪ ಜಾಸ್ತಿ ತೊಗೋಬೇಕಾಗುತ್ತೆ. ಉಪ್ಪು ಇವಾಗ ನಾರ್ಮಲಾಗಿ ಉಪ್ಪು ಬಳಸ್ತಿದ್ದೀರಾ ಅಂದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ, ಒಂದು ಸ್ವಲ್ಪ ಹಾಕ್ಕೊಂಡು ಇನ್ನೂ ಜಾಸ್ತಿ ತಿನ್ನಬೇಕಾಗುತ್ತೆ ಉಪ್ಪನ್ನು. ಅದಾದಮೇಲೆ ಸ್ವಲ್ಪ ಖಾರ ತಿನ್ನಬೇಕಾಗುತ್ತೆ. ಹಾಗೆಯೇ ನೀವು ಊಟದ ಜೊತೆಗೆ ಉಪ್ಪಿನಕಾಯಿನ ಕೂಡ ಸೇರಿಸ್ಕೋಬೋದು. ಇದಾದಮೇಲೆ ನೀವು ಯಥೇಚ್ಛವಾಗಿ ನೀರು, ಅಂದರೆ ಒಂದು ಜಾಸ್ತಿ ನೀರು ಕುಡಿಬೇಕಾಗುತ್ತೆ. ನಿಮಗೆ ಕುಡಿಬೇಕನ್ಸುತ್ತೆ ಆ ಟೈಮಲ್ಲಿ low BP ಆದಾಗ ಜಾಸ್ತಿ ನೀರು ಕುಡಿಬೇಕಾಗುತ್ತೆ. ನಿಮ್ಮ ಬಾಯಿ ಒಣಗ್ತಿರುತ್ತೆ ಯಾವಾಗಲೂ low BP ಇದ್ದರೆ, ಆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಅದರಿಂದ ಯಥೇಚ್ಛವಾಗಿ ನೀರು ಕುಡಿಬೇಕಾಗುತ್ತೆ, ಜಾಸ್ತಿ ನೀರು ಕುಡಿಬೇಕು ನೀವು ಈ ಟೈಮಲ್ಲಿ. ಆಮೇಲೆ ಡ್ರೈ ಫ್ರೂಟ್ಸ್ಗಳು ತೊಗೋಬೋದು, ಖರ್ಜೂರ ಇರ್ಬೋದು, ಪಿಸ್ತಾ ಇರ್ಬೋದು, ಬಾದಾಮಿ ಅದನ್ನೆಲ್ಲ ತೊಗೋಬೋದು. ನಿಮಗೆ ಈ ಸೊಪ್ಪುಗಳಲ್ಲಿ ದಂಟಿನ ಸೊಪ್ಪಿರ್ಬೋದು, ಮೆಂತ್ಯ ಸೊಪ್ಪಿರ್ಬೋದು, ಪಾಲಕ್ ಇರ್ಬೋದು, ಇನ್ನು ಹಳ್ಳಿಗಳಲ್ಲಿ ಸಿಗೋ ಸಬ್ಗೆ ಸೊಪ್ಪಾಗಿರ್ಬೋದು, ಹಳ್ಳಿಗಳಲ್ಲಿ ಸಿಗೋ ಸೊಪ್ಪುಗಳಾಗಿರ್ಬೋದು, ಅವನ್ನೆಲ್ಲ ನೀವು ಜಾಸ್ತಿ ತೊಗೊಂಡಷ್ಟು ರಕ್ತ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಅದರಿಂದ ನೀವು ಏನು ತಿಂತೀರಾ, ಏನು ಕುಡಿತೀರಾ ಅದು ಪಾಪುಗೆ ಹೋಗೋದ್ರಿಂದ ಪಾಪು ಬ್ರೈನ್ ಡೆವಲಪ್ಮೆಂಟು ಚೆನ್ನಾಗಾಗುತ್ತೆ, ಪಾಪು ಬೆಳವಣಿಗೆ ಚೆನ್ನಾಗಾಗುತ್ತೆ. ಆಮೇಲೆ ನಿಮಗೆ ಏನು ಪ್ರಾಬ್ಲಮ್ಸ್ ಆಗಲ್ಲ. ಇವಾಗ ಎಲ್ಲಂದಲ್ಲಿ ಮೂರ್ಛೆ ಹೋಗೋದಿರ್ಬೋದು, ಆಮೇಲೆ ಡೆಲಿವರಿ ಟೈಮಲ್ಲಿ ಪ್ರಾಬ್ಲಮ್ಸ್ ಆಗೋದು, ರಕ್ತದ ಕೊರತೆ ಬರೋದಿರ್ಬೋದು, ಇವಾಗ ಡೆಲಿವರಿ ಟೈಮಲ್ಲಿ ಬ್ಲಡ್ ಹಾಕೋದಿರ್ಬೋದು, ಆ ಥರ ಪ್ರಾಬ್ಲಮ್ಸ್ಗಳಾಗುತ್ತೆ. ಅದಕ್ಕೇ ತುಂಬ ಕೇರ್ಫುಲ್ಲಾಗಿರಿ ಈ ಟೈಮಲ್ಲಿ. ಹೈ BP ಆಗ್ಬೋದು, low BP ಆಗ್ಬೋದು, ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ನಮಗಲ್ದೇ ನಮ್ಮ ಮಗುಗೆ ತುಂಬ ಪ್ರಾಬ್ಲಮ್ಸ್ ಆಗಿದೆ. ನನಗೆ ಹೈ BP ಆಗಿ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಅದಕ್ಕೆ ಹೇಳ್ತಿದ್ದೀನಿ, ತುಂಬ ಕೇರ್ಫುಲ್ಲಾಗಿರಿ ಈ ಟೈಮಲ್ಲಿ. ಎಷ್ಟು ನಾವು ಅಂದರೆ ಇವಾಗ ಡಾಕ್ಟರ್ ಹತ್ರನೂ ಸಜೆಷನ್ ತೊಗೊಳ್ಳಿ. ಈ ಥರ ಪ್ರಾಬ್ಲಮ್ಸ್ ಆದಾಗ ಅವರೂ ಕೂಡ ಟ್ಯಾಬ್ಲೆಟ್ಸ್ಗಳು ಕೊಡ್ತಾರೆ. ಟ್ಯಾಬ್ಲೆಟ್ಸ್ಗಳ್ನ ನೀಟಾಗಿ ತೊಗೊಳ್ಳಿ. ಆಮೇಲೆ ಫುಡ್ ಸ್ಟೈಲೂ ಫುಡ್ಡೂ ಅಷ್ಟೇ ನೀಟಾಗಿ ತೊಗೊಳ್ಳಿ. ಡೈಲಿ ಚೆನ್ನಾಗಿ ಊಟ ಮಾಡಿ, ನೀರನ್ನಷ್ಟೇ ಜಾಸ್ತಿ ಕುಡೀರಿ. ಇವಾಗ 2 ಇಂದ 3 ಲೀಟರ್ಸ್ ನೀರು ಕುಡೀರಿ ಡೈಲಿ, ಏನೂ ಪ್ರಾಬ್ಲಮ್ಸ್ ಆಗಲ್ಲ. ಹಾಗೆಯೇ ಕೇರ್ಫುಲ್ಲಾಗಿರಿ ಈ ಟೈಮಲ್ಲಿ. ಇಷ್ಟನ್ನ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ ನಾನು ಯಾವ ವಿಡಿಯೋ ಮಾಡಿದ್ರು. And take care and bye.